ಇನ್ನು Hassan ಜನಸ್ಪಂದನ ಸಭೆಯಲ್ಲಿ ಮಹಿಳೆಯೊಬ್ಬರು ಕಣ್ಣೀರಿಟ್ಟಿದ್ದಾರೆ. ಡಿಸಿ ಎದುರು ಕಣ್ಣೀರು ಹಾಕಿ ನ್ಯಾಯಕ್ಕಾಗಿ ಮಹಿಳೆ ಅಳಲನ್ನ ತೋಡಿಕೊಂಡಿದ್ದಾರೆ. ಡಿಸಿ ಹಾಗೂ ಅಧಿಕಾರಿಗಳ ಎದುರು ಗಳಗಳನೆ ಅತ್ತು ಗೋಳಾಡಿದ್ದಾರೆ, ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಆಲೂರು ಚೆಸ್ಕಾಂ ಜೆಇ ಕುಮಾರ್ ಕಿರುಕುಳವನ್ನ ಕೊಡ್ತಿದ್ದಾನೆ ಅಂತ ಹೇಳಿ ಕಣ್ಣೀರಿಟ್ಟು ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಪೊಲೀಸರು ನ್ಯಾಯ ಕೊಡ್ತಾ ಇಲ್ಲ, ಕ್ರಮ ಕೈಗೊಳ್ತಾ ಇಲ್ಲ, ಬಾಡಿಗೆ ಮನೆಯಲ್ಲಿ ವಾಸ ಮಾಡೋದಕ್ಕೂ ಕೂಡ ಬಿಡ್ತಾ ಇಲ್ಲ ಅಂತ ಹೇಳಿ ತಮಗಾಗ್ತಾ ಇರುವಂತಹ ಸಮಸ್ಯೆಯನ್ನ ಡಿಸಿ ಮುಂದೆ, ಅಧಿಕಾರಿಗಳ ಮುಂದೆ ಕಣ್ಣೀರು ಹಾಕಿ ಅಳಲನ್ನು ತೋಡಿಕೊಂಡಿದ್ದಾರೆ. ಮನೆಗೆ ಬಂದು ಇಂಜಿನಿಯರ್ ಬಾಗಿಲು ಬಡಿತಾನೆ, 4 ವರ್ಷಗಳಿಂದ ನಿರಂತರವಾಗಿ ತೊಂದರೆಯನ್ನು ಕೊಡ್ತಿದ್ದಾನೆ, ಪೊಲೀಸರು ಲಂಚ ಪಡೆದು ನನಗೆ ನ್ಯಾಯ ಕೊಡಿಸ್ತಾ ಇಲ್ಲ, ಈ ರೀತಿಯಾಗಿ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ.
ಮಗು ಸತ್ತು ಉಳ್ಕೊಂಡಿದೆ. ನನ್ನ ಮಗನ 3 ಸರಿ ಹೊಡೆದಾಕಿದ್ದಾರೆ. ಒಂದು ಮನೇಲಿ ಇರಕ್ಕಾಗ್ತಿಲ್ಲ, ಒಂದು ಕೆಲಸ ಮಾಡಕ್ಕಾಗ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ನವರೇ ತೊಂದರೆ ಕೊಡ್ತಿದ್ದಾರೆ ನಮ್ಗೆ. ನಮ್ ಜೀವನನೇ ಬೇಡ ಅಂತ ಸೂಸೈಡ್ ಮಾಡ್ಕೊಂಡಿದ್ದು ನಾನು. ನಮ್ ಜೀವನನೇ ಸಾಕಾಗಿ ಹೋಗ್ಬಿಟ್ಟಿದ್ದೆ. 4 ಇಯರ್ಸ್ ಆಯ್ತು. ಒಬ್ಬ KEB ಜೆಇಯಿಂದ ಹಿಂಗ ಆಗ್ತಾ ಇರೋದು. ಈಡಿಯಟ್ ಅವನು, ಅವನೊಬ್ಬ ಫ್ರಾಡ್ ಅವನು. ಅವನ ಜೊತೆ ಒಬ್ಬ ಮಿಲಿಟರಿ ಬಸರದಾನವನು, ಅವನ ಹೆಂಡತಿ, ಅವನ ಮಗ ಈ ಲೆಟರ್ನ ತಂದು ಎಲ್ಲ ತಲೆ ಎಸಿತಾನೆ. ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಬದುಕಕ್ಕಾಗ್ತಿಲ್ಲ. ಒಂದು ಮನೇಲಿ, ಬಾಡಿಗೆ ಮನೇಲಿ ನನ್ನನ್ನು ಇರಕ್ ಬಿಡ್ತಾ ಇಲ್ಲ. ಎಲ್ಲರ ಕೈ ಕಾಲು ಕಟ್ಟಿದ್ದೀನಿ. ಹಾಸನದಲ್ಲಿ ಒಂದು ಪೊಲೀಸ್ ಇಲಾಖೆ ಬಿಟ್ಟಿಲ್ಲ ನಾನು. ಎಷ್ಟು ತೊಂದರೆ ಆಗಿದೆ ಅಂತಂದ್ರೆ ಸತ್ತು ಬದುಕ್ತೀನಿ. ನನ್ನ ಮಗನ್ನ ಮನೆ ಒಳಗ್ ಕೂಡೋಗಿ ನೋಡಿದ್ದಾನೆ, ಬನ್ನಿ ಅಂತ ಪೊಲೀಸರು ಕರೆದ್ರೆ ಇನ್ಸ್ಪೆಕ್ಟರ್ ಬರಲ್ಲ. ಎಲ್ಲ ನನ್ನ ಕೆಲಸ ಮಾಡ್ಲಿಲ್ಲ. ನಾನು 50 ರೂಪಾಯಿನಿಂದ ಕೆಲಸ ಮರ್ಯಾದೆ ಮಾಡಿ ಬದುಕಿ ಒಬ್ಬ ತಹಸೀಲ್ದಾರ್ ಮನೆ ಮಗಳು ನಾನು. ಜೈ ಎಂ ಇ ಕುಮಾರ್ ಅಂತ ಆಲೂರಲ್ಲಿದ್ದಾನೆ. ಮನೆ ಡೋರ್ ಹೊಡಿಯಕ್ ಬರ್ತಾರೆ ಸರ್ ರಾತ್ರಿ ಟೈಮು. ಇನ್ಸ್ಪೆಕ್ಟರ್ ಕರೆದ್ರೆ ಇನ್ಸ್ಪೆಕ್ಟರ್ ಬರಲ್ಲ. ನಾ ಎಷ್ಟು ಅಂತ 4 ವರ್ಷದಿಂದ ನರ್ಕ ಅಂತಾನೆ ಹೇಳಿ ನನ್ನ ಬಿಡ್ತಾನೆ ಮಗನ್.
ಇದು Asianet news network ಪ್ರಸ್ತುತಿ.